ನಮಸ್ಕಾರ. ಸನ್ ಆಫ್ ಮುತ್ತಣ್ಣ ಹೆಸರು ಬಹಳ ಚೆನ್ನಾಗಿದೆ. ಈ ಚಿತ್ರದ ಶೀರ್ಷಿಕೆಯೇ ಒಂದು ಆಕರ್ಷಕವಾಗಿದೆ. ನಮ್ಮ ನಿರ್ಮಾಪಕರು ಶಾಂತಮೂರ್ತಿಯವರು ಬಹಳ ಒಂದು ಕಷ್ಟಪಟ್ಟು ಒಂದು ಎಲ್ಲ ಕಲಾವಿದರನ್ನು ಸೇರಿಸಿದ್ದಾರೆ. ಅದರಲ್ಲೂ ನಿರ್ಮಾ ಶ್ರೀಕಾಂತ್ ಅವರ ನಿರ್ದೇಶನ ಬಹಳ ಅತ್ಯದ್ಭುತವಾಗಿದೆ. ನಾನು ಸಾಂಗ್ಗಳಲ್ಲಿ ಕೇಳಿದೆ ಮತ್ತು ಸಿನಿಮಾನೂ ನೋಡಿದೆ. ಇನ್ನು ತಾಂತ್ರಿಕತೆಯಲ್ಲೇ ಯಾರೂ ಮಾತಾಡಾಗಿಲ್ಲ. ಕ್ಯಾಮ್ರಾ ವರ್ಕ್ ಭಾಳ ತುಂಬ ಚೆನ್ನಾಗಿದೆ, ಸಂಗೀತ ನಿರ್ದೇಶನ ಚೆನ್ನಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ದೇವರಾಜರವರ ಪುತ್ರ ಪ್ರಣಮ್ ಅವರು ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ಅದನ್ನು ಯಾಕೆಂದರೆ ನಾವು ಅವ್ರನ್ನ ಅವ್ರ ತಂದೆಯವ್ರ ಜೊತೆಲೆಲ್ಲ ಪಾತ್ರ ಮಾಡಿದ್ವಿ, ದೇವರಾಜ್ ಅವ್ರ ಜೊತೆಲಿ, ಇವ್ರ ಜೊತೆಲೂ ಪಾತ್ರ ಮಾಡಿದ್ವಿ. ನೋಡಿ, ಕಲಾವಿದರ ಹೊಟ್ಟೆಯಲ್ಲೇ ಕಲಾವಿದರೇ ಹುಟ್ಟುತ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಪ್ರಣವ್ ಅವರು ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ಮತ್ತು ನಾಯಕಿ ಪಾತ್ರ ಮಾಡೋರು ಅವರು ಸಹಿತ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ರಂಗಾಯಣ ರಘು, ಆತ ಒಂದು ಅದ್ಭುತ ಕಲಾವಿದ. ಹವ್ಯಾಸಿ ರಂಗಮೂದ ರಂಗಭೂಮಿಲಿ, ವೃತ್ತಿ ರಂಗಭೂಮಿಲಿ ಎಲ್ಲ ಬಹಳ ಒಂದು ಅಭಿನಯ ಅದನ್ನೇ ಒಂದು ಜೀವನವಾಗಿಸ್ಕೊಂಡು ಬಂದು ಬಂದವರು. ಮತ್ತು ಅವರು ಯಾವುದೇ ಒಂದು ಪಾತ್ರ ಕೊಟ್ಟರು ಸಹಿತ ಅದಕ್ಕೊಂದು ವೈಶಿಷ್ಟ್ಯತೆಯಿಂದ, ಅದಕ್ಕೊಂದು ಪ್ರಾಮಾಣಿಕತೆಯಿಂದ ಅದನ್ನು ಅದನ್ನು ನ್ಯಾಯ ಸಲ್ಲಿಸ್ತಾರೆ. ಅದು ನಮ್ಮ ರಂಗಾಯಣ ರಘುವರು ಬಹಳ ಅತ್ಯದ್ಭುತ. ಒಟ್ಟಿನಲ್ಲಿ ಟೋಟಲಾಗಿ ಹೇಳಬೇಕು ಅಂದರೆ ಈ ಸಿನಿಮಾ ಒಂದು ಅತ್ಯದ್ಭುತ. ನಮ್ಮ ಅಭಿಮಾನಿ ಅನ್ನದಾತರುಗಳು ನಮ್ಮ ಈ ಚಿತ್ ಕನ್ನಡ ಚಿತ್ರಗಳಿಗೆ ಹೆಚ್ಚಿಗೆ ನೀವು ಪ್ರೋತ್ಸಾಹ ಕೊಡಬೇಕು. ಅಲ್ಲದೆ ನಮ್ಮ ಸರ್ಕಾರದವರು ಈಗ ಎಲ್ಲ ಟಿಕೆಟ್ ಬೆಲೆ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ, ಇನ್ನೂರು ರೂಪಾಯಿ ಮಾಡಿದ್ದಾರೆ. ಎಲ್ಲರಿಗೂ ನಮ್ಮ ಪ್ರೇಕ್ಷಕರಿಗೆ, ಅನ್ನದಾತರಿಗೆ ಕೈಗೆಟುಕುವಂಥ ಒಂದು ದರವನ್ನು ನಿಗದಿ ಮಾಡಿದ್ದಾರೆ. ನಿಮ್ಮ ನಿಮ್ಮ ನೀವು ನಿಮಗೂ ಅನುಕೂಲ ಆಗುತ್ತೆ. ನೀವು ನಿಮ್ಮ ಕುಟುಂಬ ಪರಿವಾರ ಸಮೇತರಾಗಿ ಬಂದು ಮಕ್ಕಳು ಅಂದರೆ ಈ ಚಿತ್ರ ಇದೆಯಲ್ಲ, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಚೆನ್ನಾಗಿ ನೋಡ್ಬೋದು. ಆಮೇಲೆ ಈ ಚಿತ್ರದಲ್ಲಿ ಕಥೆ ಇದೆಯಲ್ಲ, ಒಂದು ಯೌವನದಲ್ಲಿ ಆಗುವ ತುಡಿತ ಇದ ಪ್ರೀತಿ, ಪ್ರೇಮ, ವಿಶ್ವಾಸ, ಅದು ವಿಭಿನ್ನವಾಗಿದೆ. ಪ್ರೀತಿ ಪ್ರೇಮ ಅನ್ನೋದು ವಿಭಿನ್ನವಾಗಿದೆ. ಅದನ್ನು ಹೇಗೆ ವ್ಯಕ್ತಪಡಿಸಬೇಕು ಅನ್ನೋದನ್ನ ನಮ್ಮ ನಾಯಕ ತುಳ್ಳಾಡ್ತಿರ್ತಾನೆ. ಅದಕ್ಕೆ ಹೇಗೆ ಉತ್ತರ ಸಿಗತ್ತೆ ಅನ್ನೋದು ನೀವೇ ನೋಡಿದಿರಿ, ನೀವು ನೋಡಿ ಗೊತ್ತಾಗತ್ತೆ. ಮತ್ತು ಅದ್ಭುತವಾದ ಚಿತ್ರ ಇದು, ಸನ್ ಆಫ್ ಮುತ್ತಣ್ಣ. ಅಭಿಮಾನಿಗಳೇ, ನೀವೆಲ್ಲ ಥಿಯೇಟ್ರಿಗೆ ಬಂದು ಈ ಚಿತ್ರನ ನೋಡಿ ನೋಡ್ತೀರಲ್ವಾ? ನಮಸ್ಕಾರ.
ಹಲೋ ಹಲೋ ಹಲೋ, ಓಕೆನಾ?
ಅಲ್ಲಿ ನೋಡಿ, ಅಲ್ಲಿ ನೋಡ್ಕೊಂಡು ಹೇಳಿ, ಸಣ್ಣ ಪುಟ್ಟಣ್ಣ ಸಿನಿಮಾ ನೋಡಿದ್ರಿ, ಏನು ಅನ್ನಿಸ್ತು?
ಕನ್ನಡ ಕಲಾಭಿಮಾನಿಗಳಿಗೆ ನಿಮ್ಮವನೇ ಆದ ಬೆಂಗಳೂರು ನಾಗೇಶ್ ಮಾಡುವ ನಮಸ್ಕಾರಗಳು. ನಾನು ಕನ್ನಡ ಇಂಡಸ್ಟ್ರಿಗೆ ಬಂದು ಅರವತ್ತ್ಮೂರು ವರ್ಷ ಆಗಿದೆ. ಸುಮಾರು ಒಂದು ಇನ್ನೂರು ಚಿತ್ರಗಳ ಮೇಲೆ ಮಾಡಿದ್ದೀನಿ. ಈಗ ನನಗೆ ಎಂಬತ್ತೆಂಟು ವರ್ಷ ಎಂಟು ತಿಂಗಳು. ಈ ಡಿಸೆಂಬರ್ಗೆ ಎಂಬತ್ತೊಂಬತ್ತಾಗುತ್ತೆ. ಈ ದೇಹಕ್ಕೆ ವಯಸ್ಸಾಗಿದೆ, ಮನಸ್ಸಿಗೆ ವಯಸ್ಸಾಗಿಲ್ಲ, ಅದು ಇನ್ನೂ ಹೆಂಗಾಗೇ ಇದೆ. ಬರೀ ಚಿತ್ರರಂಗ ಮಾತ್ರ ಅಲ್ಲದೆ ಸುಮಾರು ಒಂದು ನೂರು ಸೀರಿಯಲ್ಗಳಲ್ಲೂ ಪಾತ್ರ ಮಾಡಿದ್ದೀನಿ. ದೇವರು ನನಗೆ ಆರೋಗ್ಯ ಕೊಟ್ಟಿದ್ದಾನೆ, ನೆಮ್ಮದಿ ಕೊಟ್ಟಿದ್ದಾನೆ, ಉತ್ಸಾಹ ಕೊಟ್ಟಿದ್ದಾನೆ, ನಿಮ್ಮ ಅಭಿಮಾನಿಗಳನ್ನು ಕೊಟ್ಟಿದ್ದಾನೆ. ಅದಕ್ಕಿಂತ ಇನ್ನೇನು ಬೇಕು ಹೇಳಿ. ಸೊ ಇವತ್ತು ಅನಿರೀಕ್ಷಿತವಾಗಿ ಮುತ್ತಯ್ಯ ಚಿತ್ರ ನೋಡೋ ಅವಕಾಶ ನಮಗೆ ಸಿಕ್ತು. ನಿಜವಾಗಲೂ ಹೇಳಬೇಕು ಅಂತಂದರೆ ಬಹಳ ವರ್ಷಗಳಾಗಿ ಹೋಗಿತ್ತು ಈ ಥರ ಪಿಕ್ಚರ್ ನೋಡಿ. ಏಕೆಂದರೆ ಒಂದೊಂದು ಸೀನು ಕೂಡ ಮನಸ್ಸು ಎಳೆಯುತ್ತೆ, ಹೊಸತನ ಇದೆ ಇದರಲ್ಲಿ. ಹಳೆಯದು ನಾವು ಬರೀ ಫೈಟಿಂಗು, ಡ್ಯಾನ್ಸು ಅವು ಇವು ನೋಡಿ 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 ಬೇಜಾರಾಗಿ ಹೋಗಿತ್ತು. ಇವತ್ತು ಒಂದು ಹೊಸ ಸಿನಿಮಾ, ಅದು ಎಂಜಾಯ್ ಮಾಡಿದ್ರು ನಾವು. ಏಕೆಂದರೆ ಪಿಕ್ಚರ್ ಬರೀ ನೋಡೋದಲ್ಲ, ಅದನ್ನು ನೋಡಿ ಅದನ್ನು ನಾವು ಕಲಿಬೇಕಾದ್ದು ಬೇಕಾದಷ್ಟಿದೆ. ಚಿತ್ರ ನಿಜವಾಗಲೂ ಯಶಸ್ಸಾಗುತ್ತೆ. ನೂರು ದಿವಸ ಅಲ್ಲ, ಸಿಲ್ವರ್ ಜೂಬ್ಲಿ ಕಂಡ್ರು ಕಡ್ಬೋದು. ದೇವರು ಆ ರೀತಿಯ ಪ್ರೊಡ್ಯೂಸರ್ಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳ್ತೇನೆ. ನಮಸ್ಕಾರ.
ನಮ್ಮ ಇಂಡಸ್ಟ್ರಿಯ ಸೌಭಾಗ್ಯ ಅಂತ ಹೇಳ್ಬೋದು. ಅಂತ ಒಂದು ಪ್ರಬುದ್ಧ ಅತ್ಯದ್ಭುತ ಒಂದು ಕೆಲವೊಂದು ಕಲಾವಿದರಿಗೆ ಒಂದು ರೇಂಜ್ ಅಂತ ಹೇಳ್ತಾರೆ. ಅಂದ್ರೆ ದೊಡ್ಡವ್ರ ಬಗ್ಗೆ ಮಾತಾಡ್ಬಾರ್ದು, ಬಟ್ ಅದು ರೇಂಜ್ ಇನ್ಫಿನಿಟಿ ರೇಂಜ್ ಇರುವಂತಹ ಅದ್ಭುತವಾದ ಕಲಾವಿದರು. ಆ, ನನಗೆ ಎಸ್ಪೆಷಲಿ ಅವ್ರ ಜೊತೆ ಆಕ್ಟ್ ಮಾಡಕ್ ಚಾನ್ಸ್ ಸಿಕ್ಕಿಲ್ಲ. ನಿಜವಾಗ್ಲೂ ಸಿನಿಮಾ ನೋಡಿದಾಗ ಅಯ್ಯೋ ನಾನು ಒಂದ್ಸರಿ ಆದ್ರೂ ಅವ್ರ ಜೊತೆ ಪಾತ್ರ ಮಾಡ್ಬೇಕಲ್ಲ ಅಂತ ಅನಿಸ್ತು. ಪ್ರಣಮ್ ಸರ್ ನನಗೆ ಬಹಳ ಆತ್ಮೀಯರು. ನಾವು ಕ್ರಿಕೆಟ್ ಜೊತೆಗೆ ಆಡ್ತಾ ಇದ್ವಿ. ವೆರಿ ವೆರಿ ಪ್ರಾಮಿಸಿಂಗ್ ಸಿನಿಮಾ ಅವರಿಗೆ. ಖಂಡಿತವಾಗ್ಲೂ ಅವರು ಕೂಡ ಅದ್ಭುತ. ಅಂದ್ರೆ ಅವರ ಪ್ರೀವಿಯಸ್ ಸಿನಿಮಾ ನೋಡಿದ್ರೆ ಈ ಸಿನಿಮಾದಲ್ಲಿ ತುಂಬಾ ಒಂದು ಬೇರೆ ಶೇಡ್ ಮಾಡಿದ್ದಾರೆ. ಅಂಡ್ ಖುಷಿ, ಎಲ್ಲರಿಗೂ ಗೊತ್ತಿರುವ ಹಾಗೆ ನಾನು ಮತ್ತೆ ಅವರು ದಿಯಾ ಮಾಡಿದ್ವಿ. ಆಬ್ವಿಯಸ್ಲಿ ಯಾವತ್ತೂ ಕೂಡ ಅವರು ಅದ್ಯ ಆ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ಇದರಲ್ಲೂ ಕೂಡ ಅದ್ಭುತವಾಗಿ ಆ ಪಾತ್ರವನ್ನ ಆ, ನಿಭಾಯಿಸಿದ್ದಾರೆ. ಆ, ಶ್ರೀಕಾಂತ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಅವರು ಅವರ ಡೆಬ್ಯೂ ಡಿರೆಕ್ಷನ್ ಇದು. ಆ, ಒಳ್ಳೆ ರೈಟರ್, ಒಳ್ಳೆ ಮೇಕರ್ ಕೂಡ ಹೌದು. ಸಿನಿಮಾಟೋಗ್ರಫಿ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೊಡ್ಯೂಸರ್ ಹರಿ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಒಂದು ತುಂಬಾ ಒಂದು ಒಳ್ಳೆಯ ಇಂಟೆನ್ಷನ್ ಇಟ್ಕೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನ ಕನ್ನಡ ಇಂಡಸ್ಟ್ರಿ ಕೊಡಬೇಕು ಅನ್ನುವಂತ ಆಸೆ ಇಟ್ಕೊಂಡು ಅವರು ನಿರ್ಮಾಣಕ್ಕೆ ಇಳಿದಿದ್ದಾರೆ. ಹಾಗಾಗಿ ಸನ್ ಆಫ್ ಮುತ್ತಣ್ಣಗೆ ಆಲ್ the very best. ದಯವಿಟ್ಟು ಎಲ್ಲರೂ ಕೂಡ ಬಂದು ನೋಡಿ. ಒಂದು ಇಮೋಷನಲ್ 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 ನಿಮ್ಮನ್ನ ನಿಮ್ಮನ್ನ ಇಮೋಷನಲ್ ಮಾಡುವಂತಹ ಒಂದು ಒಳ್ಳೆ ಮೆಸೇಜ್ ಅನ್ನ ಲಾಸ್ಟ್ ಇಯರ್ ಕೊಡುವಂತಹ ಒಂದು ಸಿನಿಮಾ. ಪರ್ಫಾರ್ಮೆನ್ಸ್ಗೋಸ್ಕರ ರಂಗಾಯಣ ರಘು ಸರ್ ಅವರ ಪರ್ಫಾರ್ಮೆನ್ಸ್, ಎಲ್ಲಾ ಕಾಸ್ಟ್, ಪ್ರಣಮ್ ಆಗಿರ್ಲಿ, ಖುಷಿ ಆಗಿರ್ಲಿ, ಎಲ್ಲರೂ ಪರ್ಫಾರ್ಮೆನ್ಸ್ ನೋಡೋಕೆ ಖಂಡಿತವಾಗ್ಲೂ ನೀವು ಸಿನಿಮಾ ನೋಡ್ಬೋದು. ದಯವಿಟ್ಟು ಎಲ್ಲರೂ ಬನ್ನಿ. ಅಂಡ್ ಸ್ಪೆಷಲಿ ಫ್ಯಾಮಿಲಿ ಅಂಡ್ ಅಪ್ಪ, ಆ, ಅಂದ್ರೆ ಅಪ್ಪ ಮಗ ಸೆಂಟಿಮೆಂಟ್ ಏನಿದೆ ಅದು ಕೂಡ ತುಂಬಾ ಚೆನ್ನಾಗಿ ಇದ್ರಲ್ಲಿ ಡೀಲ್ ಮಾಡಿದ್ದಾರೆ. ಸ್ಪೆಷಲಿ ಫ್ಯಾಮಿಲಿ ಎಲ್ಲರೂ ಕೂಡ ಬಂದು ನೋಡುವಂತ ಸಿನಿಮಾ. ಎಲ್ಲರೂ ಕೂಡ ನೋಡಿ ಸನ್ ಆಫ್ ಮುತ್ತಣ್ಣ.
ರೀನಾ, ಎಲ್ರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ಬಹಳ ಅದ್ಭುತವಾದ ಸಂಬಂಧ ಬಗ್ ಸಂಬಂಧಗಳ ಬಗ್ಗೆ ಮಾತಾಡೋಂಥ ಸಿನಿಮಾ. ಆ್ಯಂಡ್ ಸುಮಾರು ವರ್ಷಗಳಾಗಿತ್ತು ಈ ಥರ ಒಂದು ಸಿನಿಮಾ ನೋಡಿ. ಆ, ತಂದೆ ಮಗನ ಸಂಬಂಧ, ಆ, ಪ್ರೀತಿ ಸಂಬಂಧ ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ರಂಗಾಯಣ ರಘು ಸರ್ ಎಷ್ಟು ಚೆನ್ನಾಗಿ ಅಂತ ಒಳ್ಳೆ ಪರ್ಫಾರ್ಮರ್ ಅಂತ ನಾವು ನೋಡಿದ್ದೀವಿ. ಟೈಮ್ ಅಂಡ್ ಅಗೇನ್ ಅವ್ರು ಪ್ರೂವ್ ಮಾಡಿದ್ದಾರೆ. ಅದರಲ್ಲಿ ಅವ್ರಿಗೆ ಚಾಲೆಂಜಿಂಗ್ ಆಗಿ ನಿಂತ್ಕೊಂಡು ಆ, ಅವ್ರ ಜೊತೆ ಜೊತೆಯಾಗಿ ಆ, ಪ್ರಣಾಮ್ ಆ, ದೇವರಾಜ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ಆ್ಯಂಡ್ ಲೈಕ್ ಸಿನಿಮಾ ಮುಗಿಯೋಷ್ಟೊತ್ತಿಲ್ಲಂತೂ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. And cinema family oriented cinema and ಸಂಬಂಧಗಳ ಬಗ್ಗೆ ಮಾತಾಡೋಂಥ ಸಿನಿಮಾ, ಖಂಡಿತ ನೋಡಲೇಬೇಕು. ಮ್ಯೂಸಿಕಲಿ ಚೆನ್ನಾಗಿ ಚೆನ್ನಾಗಿ ಟ್ರೀಟ್ ಆಗಿದೆ ಸಿನಿಮಾ. ಆ್ಯಂಡ್ I think ಎಲ್ಲರೂ ನೋಡ್ಬೇಕಾದಂಥ ಸಿನಿಮಾ ಅಂತ ಹೇಳ್ತೀನಿ. ಖಂಡಿತ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you so much.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಮಾನವೀಯ ಸಂಬಂಧಗಳ ಆ ಮೌಲ್ಯವನ್ನು ತೋರಿಸೋದು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಭಾಳ ಚೆನ್ನಾಗಿದೆ. ಡೈಲಾಗ್ಸ್ ಆಗಿರ್ಬೋದು ಆ್ಯಂಡ್ ಪರ್ಫಾರ್ಮೆನ್ಸ್, ಮೇನ್ ಎಲ್ಲರ ಪರ್ಫಾರ್ಮೆನ್ಸ್ ತುಂಬ ಆ ಪಾತ್ರಗಳಿಗೆ ಸರಿಯಾಗಿ ಸೂಟ್ ಆಗಿದ್ದಾರೆ ಎಲ್ಲರೂ. ಅದು ತುಂಬ ಖುಷಿ ಆಯಿತು. ಮತ್ತು ಆ ಸಂಬಂಧಗಳ ಬಗ್ಗೆ ಅವ್ರು ಹೇಳಿರುವಂಥ ಒಂದೊಂದು ಮಾತುಗಳು, ಈಗ ಒಂದು ಸಣ್ಣ ಡೈಲಾಗ್ ಹೇಳಬೇಕು ಅಂದರೆ, ಅಪ್ಪ ಕಟ್ಟಿಸಿರೋ ಮನೆಯಲ್ಲಿ ಮಕ್ಕಳು ಇರ್ಬೋದು, ಆದರೆ ಮಕ್ಕಳು ಕಟ್ಟಿಸಿರೋ ಮನೆಯಲ್ಲಿ ಅಪ್ಪ ಜಾಸ್ತಿ ದಿನ ಇರೋಕ್ಕಾಗಲ್ಲ ಅನ್ನುವಂಥ ಈ ಈ ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣು ಸರ್ ಮಾಡಿರುವಂಥ ಒಂದು ಸಬ್ಜೆಕ್ಟ್ ಏನಿದೆ ಆ ಥರದ ಸಬ್ಜೆಕ್ಟ್ಗಳನ್ನು ನೆನೆಸುವಂಥ ಚಿತ್ರ ಇದು. ಆ, ಪ್ರಣಮ್ ಮಾತ್ರ ಅದ್ಭುತ ಪರ್ಫಾರ್ಮೆನ್ಸು, ಮತ್ತು ಅವರು ಅಷ್ಟೇ ಖುಷಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ರಂಗಾಯಣ ರಘು ಅವರ ದೊಡ್ಡ ಫ್ಯಾನ್. ಸೊ ಹೀಗಾಗಿ ಅವ್ರ ಬಗ್ಗೆ ಹೇಳುವಷ್ಟು ಏನಿಲ್ಲ ಇಲ್ಲ, ಅದ್ಭುತವಾದ ಅಭಿನಯ. ಸೊ ಇಡೀ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಕಿರೀಟಪ್ರಾಯವಾದಂಥ ಮುಕುಟವಾದಂಥ ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ತಂದೆ ಮಕ್ಕಳ ಸಂಬಂಧ ಆ, ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ. ಅಂದ್ರೆ ಬರೀ ರಕ್ತ ಸಂಬಂಧಗಳೇ ಮುಖ್ಯ ಅಲ್ಲ ಅನ್ನುವಂಥದ್ದು ಆ, ಪ್ರತಿಯೊಂದು ವಿಭಾಗದಲ್ಲೂ ಸಿನಿಮಾ ಸ್ಕೋರ್ ಮಾಡುತ್ತೆ. ತುಂಬಾ ಚೆನ್ನಾಗಿದೆ.
ನನಗೆ ಈ ಸಿನಿಮಾ ತುಂಬಾ ಹತ್ರವಾದದ್ದು, ತುಂಬಾ ಪರ್ಸನಲ್ ಕನೆಕ್ಟ್ ಇದೆ ನನಗೆ. ಪ್ರಣಾಮು ನಾನು ಸ್ನೇಹಿತರಿಗಿಂತ ಜಾಸ್ತಿ, ಅಣ್ಣ ತಮ್ಮಂದಿರಿಗಿಂತ ಜಾಸ್ತಿ ಇಷ್ಟು ಒಂದು ಸಂಬಂಧ ನಂದು ಒಂದು. ಅಂಡ್ ಆ ಒಂದು ಬಯಸಿಲ್ಲ. ಈ ನಾನು ನಿಮ್ಗೆ ಈ ರಿವ್ಯೂ ಹೇಳ್ತಿರ್ಬೇಕಾದ್ರೆ ಅವನನ್ನ ಆತ್ಮೀಯ ಅನ್ನೋದೊಂದು ಬಿಟ್ಟು ಒಬ್ಬ ಒಳ್ಳೆ ನಟನ ನೀವು ನೋಡ್ತೀರಾ. ಆ ನಟ ನಿಮ್ಗೆ ಈ ಕಥೆನ ಎಷ್ಟು ಬ್ಯೂಟಿಫುಲ್ ಆಗಿ ತಗೊಂಡು ಹೋಗಿದ್ದಾನೆ ಜರ್ನಿ. ಸೊ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಎಲ್ಲರಿಗೂ ಒಳ್ಳೇದಾಗಬೇಕು. ಈ ಸಿನಿಮಾ ತುಂಬಾ ಚೆನ್ನಾಗಿದೆ. ಸಂಬಂಧಗಳ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಎಲ್ಲ ಪರ್ಫಾರ್ಮೆನ್ಸ್ಗಳು ತುಂಬಾ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. It's a very good cinema. ನೀವು ಬನ್ನಿ ಥಿಯೇಟರ್ಗೆ, ನಿಮ್ಗೆ ಯಾರಿಗೂ ಮೋಸ ಆಗಲ್ಲ. Thank you so much.
Especially dialogues, ಪ್ರತಿಯೊಂದು ಮಾತುಗಳು ನೆನಪಿನಲ್ಲಿಡುವಂಥದ್ದು.
Dialogues.
ಮತ್ತೆ ಅವನು ಪ್ರಣಮ್ ನನಗೆ ಫೋನ್ ಮಾಡಿ ಕರೆದಾಗ, ಅಂಕಲ್ ನೀವು ಬರಬೇಕು, ಈ ಚಿತ್ರ ನೋಡಬೇಕು ಅಂತಂದ. ನಿಮ್ಮ ಮಗಾನೇ ನಾನು ಅಂತಂದ. ಖಂಡಿತ ಅವನು ನನ್ನ ಮಗಾನೇ. ಇಬ್ರು ನನಗೆ ಸಾಗರ್ ಹೇಗೋ ಹಾಗೆ ಪ್ರಣಾಮ್. ತುಂಬಾನೇ ಖುಷಿ ಆಯಿತು ನಮ್ಮ ದೇವರಾಜ್ ಸರ್ ಮಗ ಇವತ್ತು ಆ ಮಟ್ಟಕ್ಕೆ ಬೆಳೆದಿರೋದು. ಅದರಲ್ಲೂ ಆಕ್ಷನ್ ಫಿಲ್ಮ್ಸ್ಗಳನ್ನ ಎಲ್ಲರೂ ಮಾಡಬಹುದು, ಆದರೆ ಈ ಥರದ ಎಮೋಷ್ನಲ್ ಫಿಲ್ಮ್ಗಳನ್ನ ತುಂಬಾ ಹತ್ತಿರಕ್ಕೆ ಎಲ್ಲರ ಮನಸ್ಸಿಗೂ ನಾಟೋ ಥರ ಮಾಡೋದು ತುಂಬಾ ರೇರ್. ಈಗ ಅದನ್ನ ನೀವು ಪ್ರೂವ್ ಮಾಡಿ ತೋರಿಸಿದ್ದಾನೆ. ಅದಕ್ಕೆ ಅಪ್ಪ ಮಗ ಇಬ್ರು ಸೇರಿ ಈ ಚಿತ್ರಕ್ಕೆ ಬಂದಿದ್ವಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಎಲ್ರಿಗೂ ನಮಸ್ಕಾರ. ಮುತ್ತಣ್ಣ ಸನ್ನಾಪ್ ಚಿತ್ರ ತುಂಬಾ ಚೆನ್ನಾಗಿದೆ. ನಾವು ಚಿತ್ರ ಹಾಗಿದೆ ಹೀಗಿದೆ ಅಂತ ಹೇಳೋಕ್ಕಿಂತ ಬಂದು ನೋಡ್ಬೇಕು ಈ ಚಿತ್ರನ. ಪ್ರತಿಯೊಬ್ಬರು ಮನೆಯಲ್ಲಿ ನಡೆಯುವಂತ ಘಟನೆ. ಮತ್ತೆ ಈಗೇನು ಒಂದು ಅಪ್ಪ ಅಮ್ಮಗೆ ಏನ್ ಬೆಲೆ ಸಿಗ್ತಾ ಇಲ್ಲ, ಆದ್ರೆ ಇಲ್ಲಿ ನಾವು ನೋಡ್ಬೇಕಿಲ್ಲಿ ಅಪ್ಪ ಅಂದ್ರೆ ಏನು, ಅಮ್ಮ ಅಂದ್ರೆ ಏನು, ಸಂದರ್ಭ ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು ಅಂತೇಳಿ ಚಿತ್ರ ಬಂದು ನೋಡ್ಬೇಕು. ನಾವು ಹೇಳೋಕ್ಕಿಂತ ಬಂದು ನೋಡೋದು ತುಂಬಾ ಒಳ್ಳೇದು. ಆಮೇಲೆ ದೇವರಾಜ್ ಅವ್ರ ಮಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ರಂಗಾಯಣ ರಘು ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಪ ಮತ್ತೆ ನಮ್ಮ ಪ್ರಸಾದ್ ಸರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಪಾತ್ರಧಾರಿಗಳ ಆಯ್ಕೆನೂ ತುಂಬಾ ಚೆನ್ನಾಗಿದೆ, ಡೈಲಾಗ್ ತುಂಬಾ ಚೆನ್ನಾಗಿದೆ, ಕತೆ ತಿರುವು ಚೆನ್ನಾಗಿದೆ. ಎಲ್ಲೂ ಇದು ಬೋರ್ ಆಗುತ್ತೆ ಅಂತ ನಾವು ಹೇಳಕ್ಕೆ ಆಗಲ್ಲ, ಆ ತರ ಇದೆ. ಸೀನ್ ಕೂಡ ಅಷ್ಟೇ, ಕ್ಯಾಮ್ರಾ ವರ್ಕು ಪ್ರತಿಯೊಂದು. ನಾನು ಕೇಳ್ಕೊಳ್ಳೋದಷ್ಟೇ, ಈಗ ನಮಗೆ ಈ ಸಂದರ್ಭದಲ್ಲಿ ಇಂಥ ಒಂದು ಕತೆ ಬೇಕಾಗಿದೆ. ತಾವೆಲ್ಲರೂ ಈಗ ನಾವೇ ನಾನು ಚಿತ್ರ ಹಾಗಿದೆ ಹೇಗಿದೆ ತಾವು ಬಂದು ನೋಡ್ಬೇಕು. ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಇದು ನಡೀತಾ ಇದೆ. ಕೆಲಸದ ಒತ್ತಡದಲ್ಲಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ನಮ್ಗೆ ಟೆನ್ಷನ್ ಇದೆ, ಕೆಲಸ ಇದೆ, ಬಿಟ್ಟು ಹೋಗ್ತೀವಿ, ಅದರ ಬೇರೆ ಏನು ಅಂತೇಳಿ ಕೊನೆಗೆ ಗೊತ್ತಾಗುತ್ತೆ. ಹಾಗಾಗಿ ನಾ ಪ್ರೇಕ್ಷಕರ ಕೇಳೋದಿಷ್ಟ, ಪಿಕ್ಚರ್ ತುಂಬಾ ಚೆನ್ನಾಗಿದೆ, ತಾವೆಲ್ಲರೂ ಬಂದು ಚಿತ್ರಗಳನ್ನ ನೋಡ್ಬೇಕಂತೇಳಿ ನನ್ನ ಕಳಕಳಿಯ ಮನವಿ.
ನಮಸ್ಕಾರ. ನಾನು ರಂಗಭೂಮಿ ಕಿರುತೆರೆ ಹಾಗೂ ಚಲನಚಿತ್ರ ನಟ ಸಣ್ಣ ಮುತ್ತಣ್ಣ. ಸಿನಿಮಾ ತುಂಬಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇದರಲ್ಲಿ ನಮ್ಮ ಶಿವು ಅವರು ಉತ್ತಮವಾಗಿ ಅಭಿನಯಿಸಿದ್ದಾರೆ. ಅಭಿನಯಿಸಿದ ಕಾರಣ ಅವರು ವ್ಯಕ್ತಿಗತವಾಗಿ ಅವ್ರ ಮೈಯಲ್ಲಿ ಕಲೆ ಅನ್ನೋದು ಮೂಡಿ ಬಂದಿದೆ. ಯಾಕೆಂದ್ರೆ ಅವರು ರಂಗಭೂಮಿಯಿಂದ ಬಂದಿರುವಂತ ಒಂದು ಕುಮಾರ.
ರಂಗಾಯಣ ರಘು ಅವರ ಅಭಿನಯನ ನಿಜವಾಗಿ ಬಹಳ ಸೂಕ್ಷ್ಮವಾಗಿ ಮನದಟ್ಟುವಾಗಿ ಅಭಿನಯಿಸಿದ್ದಾರೆ. ನಿಜವಾಗ್ಲೂ ನ್ಯಾಚುರಲ್ ಆಗಿ ಏನು ನಡೆಯುತ್ತೆ ಸಂಸಾರದಲ್ಲಿ ಅದೇ ತರ ಅಭಿನಯಿಸಿದ್ದಾರೆ. ಈ ಸಿನಿಮಾನ ಬರೀ ಮಾತಾಡೋದ್ರಲ್ಲಿ ನೋಡೋದಲ್ಲ, ಎಲ್ಲಾ ಕಲಾ ಕರ್ನಾಟಕದ ಕಲಾ ಕಲಾಭಿಮಾನಿಗಳು ಬಂದು ಚಿತ್ರದ ಚಿತ್ರವನ್ನ ಸಿನಿಮಾ ನೋಡಿದ ಮೇಲೇನೆ ಗೊತ್ತಾಗುತ್ತೆ. ಇದು ಎಲ್ಲ ಸಂಸಾರದಲ್ಲಿ ನಡೆಯುವಂತ ಕಥೆನೇ ಆಗಿದ್ರು ಕೂಡ ವಿಭಿನ್ನವಾಗಿದೆ. ಸಂಭಾಷಣೆ ಅಂತೂ ಮನ ಮುಟ್ಟುವಂತೆ ಮಾಡಿದ್ದಾರೆ. ಅದಕ್ಕೆ ತಕ್ಕನಾಗಿ ಸಂಗೀತ, ಅಬ್ಬಾ ಅದು ವರ್ಣಿಸಕ್ಕೆ ಆಗೋದೇ ಇಲ್ಲ. ಹೆಚ್ಚಿಗೆ ಮಾತಾಡೋದ್ ಬದಲು ಸಿನಿಮಾ ನೋಡಿ ಆಮೇಲೆ ಮಾತಾಡೋದು ಬಹಳ ಒಳ್ಳೇದು. ದಯವಿಟ್ಟು ಎಲ್ಲರೂ ಅಷ್ಟೇ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಇಂಥ ಕಲಾಭಿಮಾನಿಗಳಿಗೆ ಹರಿಸ್ಬೇಕು. ಅದರಲ್ಲೂ ನಮ್ಮ ನಿರ್ದೇಶಕರು ಇದಾರಲ್ಲ, ಅವ್ರನ್ನ ಇಷ್ಟೇ ನೋಡೋದಕ್ಕೆ ಇಷ್ಟೇ ಇಷ್ಟಿದ್ದಾರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ ಹಾಗೆ ಅವ್ರ ಕೈ ಚಳಕ, ಅವರ ಶಾರ್ಟ್ಸ್ಗಳ ಡಿವೈಡ್ ಮಾಡಿರುವಂತ ರೀತಿ ನಿಜವಾಗ್ಲೂ ನನಗೆ ಬಹಳ ಖುಷಿ ಕೊಡ್ತು. ಅದೇ ರೀತಿ ಪ್ರತಿಯೊಬ್ರು ಅಷ್ಟೇ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಇಂಥವ್ರನ್ನೆಲ್ಲ ಆರೈಕೆ ಮಾಡಿ ಹರಿಸಿ ಇಂಥ ಸಿನಿಮಾಗಳು ಮುಂದೆ ಜಾಸ್ತಿ ಹೆಚ್ಚಿಗೆ ಬರ್ಲಿ ಅನ್ನೋ ಉದ್ದೇಶ ನಮ್ಮದು. ದಯಮಾಡಿ ಎಲ್ಲರೂ ಸಿನಿಮಾ ಬಂದು ಥಿಯೇಟ್ರಿಗೆ ನೋಡಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಸಣ್ಣ ಮುತ್ತಣ್ಣ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಮನೆಯಲ್ಲಿ ಎಲ್ರು ಕೂತ್ಕೊಂಡು ನೋಡ್ಬೋದು, ಎಲ್ಲ ಸಂಸಾರ ಬಂದು ಕೂತ್ಕೊಂಡು ನೋಡ್ಬೋದು. ಅಪ್ಪಂದಿರು ಅಪ್ಪಂದಿರಿಂದ ಮಕ್ಕಳು ಹೇಗೆ ಬೆಳೀತಾರೆ, ಹೇಗ್ ನಡೆದು ಬಂದಿದೆ ಫ್ಯಾಮಿಲಿ ಎಲ್ಲ ಚೆನ್ನಾಗಿ ನೋಡ್ಬೋದು. ಎಲ್ಲರೂ ಬಂದು ನೋಡಿ, ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು. ಎಲ್ಲರೂ ಮಾತಾಡಿದ್ದಾರೆ, ನಾನು ಹೆಚ್ಚು ಮಾತಾಡಲ್ಲ. ಎಲ್ಲರಿಗೂ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ ಸಿನಿಮಾ ನೋಡಿದೆ ಈಗ ತಾನೆ. ನಾನು ಹೆಚ್ಚಿಗೆ ಮಾತಾಡಿದ್ರೆ ಅಪ್ಪನೇ ಮಗನ ಬಗ್ಗೆ ಹೊಗಳ್ತಾ ಇದ್ದಾನೆ ಅನ್ಕೋತಾರೆ. ಬಟ್ ನಿಜವಾದ ಸಿನಿಮಾ ತುಂಬಾ ಚೆನ್ನಾಗಿದೆ. ನಮ್ಮ ಶ್ರೀಕಾಂತ್ ಹುಣಸೂರು ಬಹಳ ಒಳ್ಳೆ ಕಥೆ ಕಟ್ಕೊಟ್ಟಿದ್ದಾರೆ. ಒಬ್ಬ ತಂದೆ ಮಗನ ಬಾಂಧವ್ಯ ಹೇಗಿರ್ಬೇಕು ಅನ್ನೋದನ್ನ ಬಹಳ ಸೊಗಸಾಗಿ ಹೇಳಿದ್ದಾರೆ. ಎಲ್ಲರ ಅಭಿನಯನೂ ಬಹಳ ಉತ್ತಮವಾಗಿದೆ. ರಂಗಾಯಣ ರಘು ಅವ್ರದ್ದಾಗ್ಬೋದು, ಪ್ರಣಾಮ್ದಾಗ್ಬೋದು, ಖುಷಿ ರವಿ ಅವ್ರದ್ದಾಗ್ಬೋದು, ಎಲ್ಲ ಪಾತ್ರಗಳು ಸಣ್ಣ ಸಣ್ಣ ಪಾತ್ರಗಳು ಬರ್ತಕ್ಕಂಥ ನಮ್ಮ ಶ್ರೀನಿವಾಸ ಬಾಬು ಅವರು, ಸುಜೇಂದ್ರ ಪ್ರಸಾದ್ ಆಗ್ಬೋದು, ಎಲ್ಲರೂ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಸಚಿನ್ ಬಸ್ರೂರ್ ಅವರ ಸಂಗೀತ ಅಂತೂ ತುಂಬಾ ಅದ್ಭುತವಾಗಿದೆ. ಹಾಡುಗಳು ತುಂಬಾ ಸೊಗಸಾಗಿ ಮೂಡಿಬಂದಿದೆ. ಕೃಷ್ಣ ಅವರ ಕ್ಯಾಮ್ರಾ ವರ್ಕು ತುಂಬಾ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀವಿ. ಸಿನಿಮಾ ತುಂಬಾ ಚೆನ್ನಾಗಿದೆ. ಅಂದ್ರೆ ಮನಸ್ಸಿಗೆ ನಾಟುತ್ತೆ, ಎಮೋಷನ್ಸ್ ಟಚ್ ಆಗುತ್ತೆ. ತುಂಬಾ ಜನ ಇಲ್ಲಿ ಕಣ್ಣೀರು ಹಾಕೊಂಡು ಹೋಗೋದನ್ನ ನಾನೇ ನೋಡಿದ್ದೀನಿ. ಅಷ್ಟು ಚೆನ್ನಾಗಿ ಮನಸ್ಸಿಗೆ ನಾಡ್ತಾ ಇರ್ತಕ್ಕಂಥ ಒಂದು ಕಥೆನ ಬಹಳ ಸೊಗಸಾಗಿ ನಮ್ಮ ಶ್ರೀಕಾಂತ್ ಹುಣಸೂರು ಹೇಳ್ಕೊಟ್ಟಿದ್ದಾರೆ. Thank you, Srikanth, for that, and congratulations, Pranam and Khushi. Congratulations, great job.
Thank you.
ಬಹಳ ಸೊಗಸಾಗಿ ಮಾಡಿದ್ದಾರೆ ಮಕ್ಕಳು. ತುಂಬ ಸೊಗಸಾಗಿ ಮೂಡಿ ಬಂದಿದೆ. ಒಂದು ಒಳ್ಳೆ ಉತ್ತಮ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಖಂಡಿತವಾಗಲೂ ಇಡೀ ಫ್ಯಾಮಿಲಿ ಬಂದು ನೋಡ್ತೀವಿ. ನೋಡಿ ಸ್ವಲ್ಪ ಹೊತ್ತು ನಕ್ಕು ಹೋಗುವಂಥ ಒಂದು ಸಿನಿಮಾ. ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ ಒಂದು ತಂದೆ ಮಗನ ಬಾಂಧವ್ಯನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಕ್ಯೂಟ್ ಆಗಿ ತೋರಿಸಿದ್ದಾರೆ ಅಂಡ್ ಇಮೋಷನಲ್ ಕೂಡ. ಅಂಡ್ ಖುಷಿ ರವಿ ಅವರು ಮತ್ತೆ ಪ್ರಣಮ್ ಸರ್ ಅವರ ಜೋಡಿ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂಡ್ ಸಾಂಗ್ಸ್ ಚೆನ್ನಾಗಿದೆ. ಅಂಡ್ ಆಸ್ ಆಲ್ವೇಸ್ ಖುಷಿ ರವಿ ಅವರ ಪರ್ಫಾರ್ಮೆನ್ಸ್ ಹೇಳೋದೇ ಬೇಡ, very natural and beautiful. And congratulations to the team. ಎಲ್ಲರೂ ಬಂದು ಈ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ, ಥಿಯೇಟರ್ಲೇ ಬಂದು ನೋಡಿ ಅಂತ ಕೇಳ್ಕೊತೀನಿ. Good luck, congratulation.
ಅದೇ ಅದೇ ಮಾತಾಡೋದು. ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಆಕ್ಚುಲಿ ನಾನು ಸೆಕೆಂಡ್ ಟೈಮ್ ಸಿನಿಮಾ ನೋಡ್ತಾ ಇರೋದು. ನಿನ್ನೆ ನಮ್ಮ ಅಕ್ಕನ ಜೊತೆ, ನಮ್ಮ ಅಕ್ಕನ ಮಗಳ ಜೊತೆ ಹೋಗಿದ್ದೆ. ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ನಾನು ಎರಡನೇ ಟೈಮ್ ನೋಡ್ತಾ ಇದ್ದೀನಿ ಅಂದ್ರೆ ಅಷ್ಟು ಇಷ್ಟ ಆಗಿದೆ ನನಗೆ. ಎಲ್ಲೋ ಒಂದ್ ಕಡೆ ಒಂದು ನಮ್ಮ ಅಪ್ಪನ ಜೊತೆ ಹೇಗಿರ್ಬೇಕೋ, ಏನ್ ಏನ್ ಮಾಡಿಲ್ಲೋ, ಅದನ್ನ ಒಂಥರ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ. ತುಂಬಾ ಎಮೋಷನಲ್ ರೈಡ್ ಇದು. ಅಂಡ್ ಡೈಲಾಗ್ಸ್ ಅಂತೂ I swear to god, ಯಾರು ಡೈಲಾಗ್ ರೈಟರ್ ಗೊತ್ತಿಲ್ಲ, ಅವ್ರನ್ನ ಮೀಟ್ ಮಾಡಲೇಬೇಕು. ತುಂಬಾ ಕನೆಕ್ಟ್ ಆಗುತ್ತೆ. ತುಂಬಾ, I mean, ಕೆಲವು ಟೈಮಲ್ಲಿ ಕಣ್ಣಲ್ಲಿ ನೀರು ಬರುತ್ತೆ, ಯಾರು ಗೊತ್ತಾಗಲ್ಲ. It's very emotional. ಯಾಕಂದ್ರೆ ಇದು ನೋಡಿ, ನಮ್ಮ ಫಸ್ಟ್ ನಮ್ಮ ತಂದೆಗೆ ಫೋನ್ ಮಾಡಿ, "I'm really sorry, ಈ ಸಿನಿಮಾ ನೋಡಿದ್ಮೇಲೆ ನಂಗೆ ಗೊತ್ತಾಗ್ತಾ ಇದೆ ಎಲ್ಲಿ ನಾನು ಮಿಸ್ಟೇಕ್ ಮಾಡಿ ನೀವು ಇಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ" ಅಂತ. So congratulations Pranam. Dance ನೋಡಿದ್ದೀನಿ, ಡಾನ್ಸ್ ಮಾಡೋದು. ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾ ಅಂತ ನಂಗೆ ಗೊತ್ತಿರಲಿಲ್ಲ. He's a very good friend and very talented guy. So I am hoping to see more and more talent coming coming from him, and script selection top. So ಎಲ್ಲರೂ ದಯವಿಟ್ಟು ಥಿಯೇಟರ್ ಬಂದು ನೋಡಿ. And especially Khushi also, I seen since Dia, first time meet ಮಾಡ್ತಾ ಇರೋದು. ಒಂಥರ ಏನೋ ಫಸ್ಟ್ ದಿಯಾ ನೋಡಿದ್ಮೇಲೆ ಇವತ್ತು ಫಸ್ಟ್ ಟೈಮ್ ಮೀಟ್ ಮಾಡುತ್ತೆ, ಏನೋ ಒಂಥರ ನರ್ವಸ್ನೆಸ್ ಇದ್ದೇ ಇರುತ್ತೆ. And Khushi, obviously good actor, she's done very good job, and all the best the team. Please come to the theatre and watch the cinema. And Pranam, all the best, brother. ಇನ್ನೂ ಚೆನ್ನಾಗಿ ಮಾಡು ಬ್ರೋ. Thank you.
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಮುಗೀತು. ಅಂಡ್ ಎರಡು ದಿನದಿಂದ ನಾವು ಥಿಯೇಟರ್ ವಿಸಿಟ್ಸ್ ಹೋಗ್ತಾ ಇದೀವಿ. ಒಂಥರ ಸ್ಲೋ ಬರ್ನರ್ ತರ. ಆ, ಸಣ್ಣ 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 ಒಳ್ಳೆ ಒಳ್ಳೆ ಮೂಮೆಂಟ್ಸ್ ತಗೊಂತಾ ಇದೆ.
ಡನ್ ಅಣ್ಣ, ಡನ್
ಎಲ್ಲಿ ಹೋದ್ರೂನು ಅಪ್ಪ ಮಗ ಅಥವಾ ಫ್ಯಾಮಿಲಿ ಬಂದು ನಿಂತ್ಕೊಂಡು ಕೂತ್ಕೊಂಡು ನೋಡಿದಾಗ ತುಂಬಾ ಎಮೋಷನಲ್ ಆಗಿ ಆಮೇಲೆ ಬಂದು ನಮ್ಗೆ ಹೇಳ್ತಾ ಇದ್ದಾರೆ, ಆ, ತುಂಬಾ ಚೆನ್ನಾಗಿದೆ ಸಿನಿಮಾ, ಈಗಿನ ಕಾಲಕ್ಕೆ ಒಂದು ಒಳ್ಳೆ ಪ್ರೆಸೆಂಟ್ ಸಿಚುಯೇಷನ್ಗೆ ತುಂಬಾ ಒಳ್ಳೆ ಸಿನಿಮಾ, ಫ್ಯಾಮಿಲಿ ಎಂಟರ್ಟೈನರ್ ಅಂತ.
ಡನ್ ಅಣ್ಣ, ಡನ್. ಆಯ್ತು, ಆಯ್ತು. ಓಕೆ ಅಣ್ಣ, ಆಯ್ತು, ಡನ್ ಡನ್. ಓಕೆ ಅಣ್ಣ, ಆಯ್ತು, ಸಿಗೋಣ ನಾಳೆ.
ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಿ. ಯಾಕಂದ್ರೆ ಆ, ವಾರಕ್ಕೆ ಹತ್ತು ಹದಿನೈದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಥಿಯೇಟರ್ಗಳ ಸಮಸ್ಯೆ ಆಗ್ತಾ ಇದೆ. ಅದ್ರಲ್ಲಿ ನಮ್ ಸಿನಿಮಾ ಉಳ್ಕೋಬೇಕಂದ್ರೆ ನೀವು ಥಿಯೇಟರ್ಗೆ ಬರ್ಬೇಕು. ಇಂಥ ಒಳ್ಳೆ ಸಿನಿಮಾನ ಥಿಯೇಟರ್ ಅಲ್ಲಿ ಮಿಸ್ ಮಾಡ್ಕೋಬೇಡಿ ಅಂತ ಕೇಳ್ಕೊತೀನಿ. Thank you.
ಏನಿಲ್ಲ, ಹೀರೋ ನಮ್ಮ ಮೇಡಮ್ ಹೇಳ್ದಂಗೆ ಥಿಯೇಟ್ರಲ್ಲಿ ಸಿನಿಮಾ, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ಒಳ್ಳೆ ಸಿನಿಮಾ, ಯಾರು ಬ್ಯಾಡ್ ರಿವ್ಯೂ ಕೊಡ್ತಾ ಇಲ್ಲ, ಎಲ್ಲ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದೀರಾ. ಸೊ ಹನ್ನೆರಡು ಸಿನಿಮಾ ಈ ವಾರ ರಿಲೀಸ್ ಆಗಿರೋದು. ಸೊ ಅದಕ್ಕೆ ಸ್ವಲ್ಪ ಶೋಗಳ ಸಮಸ್ಯೆ ಆಗಿತ್ತು, ಬಟ್ ಅದನ್ನು ದಾಟಿ ಮುನ್ನ ಮುಂದೆ ಹೋಗ್ತಾ ಇದೀವಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಇವತ್ತು ಸಾಕಷ್ಟು ಜನರು, ನಮ್ಮ ಸ್ನೇಹಿತರೆಲ್ಲ ಬಂದಿದ್ರು ಸಿನಿಮಾ ನೋಡೋಕೆ. ಸೊ ಸಂಚಿ ಆಗಿರ್ಬೋದು, ಆದಿತ್ಯ ಶಶಿಕುಮಾರ್ ಆಗಿರ್ಬೋದು, ಆ, ನಮ್ಮ ಪನಗ ಭರಣ ಅವರಾಗಿರ್ಬೋದು, ಸೊ ಪೃಥ್ವಿ ಅಂಬಾರ್ ಅವರಾಗಿರ್ಬೋದು, ಸುನಿಲ್ ಪುರಾಣಿಕ್ ಸರ್ ಎಲ್ಲರೂ ಬಂದಿದ್ರು. ಸಾಗರ್ ಪುರಾಣಿಕ್ ನನ್ನ ಫ್ರೆಂಡ್. ಸೊ ಎಲ್ಲರೂ ಬಂದಿದ್ರು ಸಿನಿಮಾ ನೋಡೋಕೆ. ಅಂಡ್ ತುಂಬಾ ಖುಷಿ ಆಗ್ತದೆ, ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ರಿವ್ಯೂಸ್ ನೀವೇ ನೋಡ್ತಾ ಇದ್ದೀರಾ ಹೆಂಗ್ ಬರ್ತಾ ಇದೆ ಅಂತ. ಸೊ ಅಂಡ್ ಪ್ರತಿ ಪ್ರತಿ ಥಿಯೇಟರ್ಗೂ ಹೋಗಿ ಆಡಿಯನ್ಸ್ ಲೈವ್ ರಿಯಾಕ್ಷನ್ ನೋಡ್ತಾ ಇದೀವಿ. ಸೊ ಅವ್ರು ಎಷ್ಟು ಎಫೆಕ್ಟ್ ಆಗ್ತದೆ ಸಿನಿಮಾ ಅವ್ರ ಮೇಲೆ ಅಂತ ಕಣ್ಣಾರೆ ನೋಡ್ತಾ ಇದೀವಿ. ಸೊ ತುಂಬಾ ಖುಷಿ ಆಗ್ತದೆ. ಸೊ ನಮ್ ಕೆಲ್ಸ ಏನಿದೆ ಅದನ್ನ ಅಚ್ಚುಕಟ್ಟಾಗಿ ಮಾಡಿದೀವಿ ಅಂತ ಅನ್ಕೊಂಡಿದೀನಿ. ಸೊ ನಮ್ ಕೆಲ್ಸ ಮುಗ್ದಿದೆ, ಸಿನಿಮಾ ಕೂಡ ರಿಲೀಸ್ ಆಗಿದೆ, ಥಿಯೇಟರ್ ಅಲ್ಲಿ ಇದೆ. ಸೊ ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ಒಂದ್ ಒಳ್ಳೆ ಸಿನಿಮಾ ಇದ್ದಾಗ ನೀವ್ ಯಾವತ್ತೂ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ ಅಂತ ಗೊತ್ತು. ಸೊ ಎಲ್ರು ಬನ್ನಿ, ಸನ್ ಆಫ್ ಮುತ್ತಣ್ಣ ಹಾಗೂ ಎಲ್ಲ ಕನ್ನಡ ಸಿನಿಮಾನು ಥಿಯೇಟರ್ ಅಲ್ಲಿ ನೋಡಿ ಅಂತ ಕೇಳ್ಕೊತೀನಿ. And once again once again ಬಂದಿದ್ದ ಎಲ್ಲ ಸ್ನೇಹಿತರಿಗೂ, ಎಲ್ಲ ಆಕ್ಟರ್ಸ್ಗೂ thanks. And ನಿಮ್ ಎಲ್ಲ ಮೀಡಿಯಾ ಅವ್ರಿಗೆ, ಸೋಷಿಯಲ್ ಮೀಡಿಯಾ ಅವ್ರಿಗೆ, ಎಲ್ಲ ನನ್ನ ಜೊತೆ ನಿಂತ್ಕೊಂಡು ನಮ್ ಸಪೋರ್ಟ್ ಯಾವತ್ತೂ ಇದ್ದೇ ಇದ್ದೀರಾ ನೀವು.
Thank
ಸೊ ನಿಮ್ಮೆಲ್ಲರಿಗೂ ಕೂಡ thank you very much ಅಂತ ಕೇಳ್ಕೊತೀನಿ.
thank you thank you so much.
Thank you, thank you guys.